ಸುಳ್ಳು ಸುದ್ದಿಗಳನ್ನ ಬಿತ್ತೋದು, ಮತ ಧರ್ಮಗಳ ದ್ವೇಷದ ಬೆಂಕಿ ಹಚ್ಚುವುದು, ಜನಪರ ಯೋಜನೆಗಳ ವಿರುದ್ಧ ಜನರನ್ನೇ ಎತ್ತಿ ಕಟ್ಟುವುದು, ಇವೇ ಇವತ್ತಿನ ಮೀಡಿಯಾಗಳ ಕೈಕರ್ಯವಾಗಿ ಬಿಟ್ಟಿರುವಾಗ ಸತ್ಯ, ನ್ಯಾಯ, ಧರ್ಮಕ್ಕೆ ಬದ್ಧವಾಗಿ ಸುದ್ದಿ ಮಾಹಿತಿ ನೀಡುತ್ತಲೇ ಜನಹಿತಕ್ಕೆ ಬದ್ಧವಾಗಿ, ದುಷ್ಟತನಕ್ಕೆ ವಿರುದ್ಧವಾಗಿ, ಹೊಸತನಕ್ಕೆ ಮುಖ ಮಾಡಿ ನಿಂತಿರುವ ಡಿಜಿಟಲ್ ಮೀಡಿಯಾ ವೇದಿಕೆ ಕನ್ನಡ ಪ್ಲಾನೆಟ್. ತಂಡ ಚಿಕ್ಕದು, ಮನೋಬಲ ದೊಡ್ಡದು. ಮನಸ್ಸು ಮಾಡಿದರೆ ಒಂದು ಇರುವೆಯು ಆನೆಯನ್ನ ಸೋಲಿಸಬಲ್ಲದು ಎಂಬ ಛಲದೊಂದಿಗೆ ಹೊರಟಿರುವ ಜನಮಾಧ್ಯಮ ಕನ್ನಡ ಪ್ಲಾನೆಟ್. ಕಳೆದೊಂದು ವರ್ಷದಲ್ಲಿ ನಿಮ್ಮ ಕನ್ನಡ ಪ್ಲಾನೆಟ್ ಜನಸಾಮಾನ್ಯರ ಮಾತಿಗೆ ಧ್ವನಿಯಾಗಿದೆ.
ಈ ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿದ್ದಾರೆ. ಏನೇನು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ?
ಏನು ಮಾಡೋಣ ಅಂದ್ರೆ ರೈತರ ಕಡೆ ಹೊಳ್ಳಿ ಇವತ್ತಿಗೂ ನೋಡಿಲ್ಲ. ಎರಡು ಸಾವಿರ ಟ್ರ್ಯಾಕ್ಟರ್ ಹೋಗಿ ದಿಲ್ಲಿ ಸನಿಯಕ್ಕೆ ನಿಂತ್ರೆ ಒಳಗೆ ಇವತ್ತಿಗೂ ಬಿಟ್ಟಿಲ್ಲ. ಯಾಕೆ ಬಿಡುವಲ್ಲ? ರೈತರ ಬೆಂಬಲ ಬೆಲೆ ಯಾಕೆ ಮಾಡುವಲ್ಲ? ಅಂಬಾನಿಗೆ ಒಂದು ಲಕ್ಷ ಎಷ್ಟೋ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ. ರೈತರು ಏನು ಪಾಪ ಮಾಡ್ಯಾರ? ಏನಿಲ್ಲ, ಇಲ್ಲ ಮಾತಿನ ಮಲ್ಲ, ಬರೀ ಮಾತು ಓಡಿಸೋದು, ಕೆಲಸ ಇಲ್ಲ. ಮತ್ತೆ
ಆಹಾರ ಭದ್ರತೆಯನ್ನು ತಂದಿದ್ದು ಮನಮೋಹನ್ ಸಿಂಗ್, ಇವನೇನು ಮೋದಿ ಅಂತ ತರಲಿ. ಅದು ಮೊದಲನೇದಾಗಿ ಇವನ ಅಡ್ಮಿನಿಸ್ಟ್ರೇಷನ್ ಇದೇ ಇಲ್ಲ ಮೈಂಡು. ಸುಮ್ಮನೆ ಇವನಿಗೆ ಬರೀ ಹಿಂದುತ್ವ, ಸಾಬ್ರು, ಪಾಕಿಸ್ತಾನ ಮೂರು ಬಿಟ್ಟರೆ ಇನ್ಯಾವ ಇದ್ರ ಬಗ್ಗೆನೂ ಇದಿಲ್ಲ.
ಬಿಜೆಪಿ ಬರೇ ಶ್ರೀಮಂತಿಕೆ, ಬಡವರು, ದಲಿತರು, ಅಲ್ಪಸಂಖ್ಯಾತರ ಪಕ್ಷ ಅಲ್ಲ ಇದು. ತಲೆ ಹೊಡೆಯೋದು, ಜಗಳ ಹಚ್ಚೋದು, ಹೊಡೆದಾಟ ಹಚ್ಚೋದು.
ಜನರ ಸಂಕಟಗಳಿಗೆ ಪ್ರತಿಧ್ವನಿಯಾಗಿದೆ.
ಜಾತಿ ಅಮ್ಮ ಅಕ್ಕ ಅಂತಂದು ಹೊಡೆದು ಇಷ್ಟೆಲ್ಲ ದೌರ್ಜನ್ಯ ಮಾಡಿದಾರಲ್ಲ, ಅದಕ್ಕೆ ನ್ಯಾಯ ಯಾರು ಸರ್ ನಮಗೆ ಕೊಡ್ತಾರೆ?
ಆ ಹುಡುಗರಿಗೆ ಏನಂದ್ರೆ ಫ್ರಸ್ಟ್ರೇಷನ್ ಆಗ್ಬಿಡ್ತಾರೆ. ಏ ಇದು ಸವಾಸನೆ ಬೇಡಪ್ಪ, ಎಕ್ಸಾಮ್ ಸವಾಸನೆ ಬೇಡ.
ಒಳ್ಳೆ ಒಳ್ಳೆ ಕ್ವಾಲಿಟಿ ಆಫ್ ಎಕ್ಸಾಮ್ ಕೊಡಲಿ. ನಾವು ಅದಕ್ಕೋಸ್ಕರ ನಾಲ್ಕು ವರ್ಷ ಕೂತ್ಕೊಂಡಿದ್ದೀವಿ. ನಮ್ಮ ಆರ್ಥಿಕ ಪರಿಸ್ಥಿತಿ ಏನಾಗಬೇಕು?
ಕೆಲವರು ಪ್ರೆಷರ್ ಬಂದಿರೋರು ಹುಡುಗರು ಫಸ್ಟ್ ಪೇಪರ್ ಆದ್ಮೇಲೆ ಕಾಲ್ ಮಾಡಿ ಹೇಳ್ತಾರೆ, ಅಣ್ಣ ನಾನು ಎಕ್ಸಾಮ್ ಕಾಂಪಿಟೇಟಿವ್ ಎಕ್ಸಾಮ್ ಬೇಡ ನನಗೆ, ಯಾವ್ದಾದ್ರು ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತೀನಿ.
ಎಕ್ಸಾಮ್ ಬರೀತಿರೋದು ಕನ್ನಡದಲ್ಲ, ಕರ್ನಾಟಕದಲ್ಲ ಅಥವಾ ಬೇರೆ ರಾಜ್ಯದಲ್ಲ?
ಆಸ್ಪತ್ರೆನ ಹತ್ತಿರ ಇಲ್ಲ. ಇಲ್ಲಿಂದ ನಡ್ಕೊ ಐದಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಸಣ್ಣ ಸಣ್ಣ ಮಕ್ಕಳು ಆರಾಮಿಲ್ಲದ್ರೆ ಹೊತ್ಕೊಂಡು ಹೋಗ್ಬೇಕು, ದಡ್ಡರ ಹೊತ್ಕೋಬೇಕು, ನಾಲ್ಕೈದು ಜನ ಬೇಕು. ಹಿಂಗೆಲ್ಲ ಸಮಸ್ಯೆ ಇದೆ ಸರ್.
ಇಲ್ಲಿನ ವಿಶೇಷತೆ ಏನು ಅಂದರೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ರಾಮಕೃಷ್ಣ ಹೆಗಡೆ ಅವರ ಹುಟ್ಟು. ಅವ್ರಿಗೆ ನೀವು ಮನೆ ಬೇಕು ಅಂತ
ಪಂಚಾಯತ್ ನಾವು ಅರ್ಜಿ ಎಲ್ಲ ಹಾಕಿದೇವೆ, ಮಾಡ್ಕೊಡ್ತೇನೆ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ.
ಎಷ್ಟು ಜನ?
ದೊಡ್ಡ ಮೀಡಿಯಾಗಳು ತೋರದ ದಿಟ್ಟತನವನ್ನ ಇದು ತೋರಿದೆ.
ಹಾಸನ ಜಿಲ್ಲೆಯ ಮಾನ ಹರಾಜಾಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಕೆಲವು ಅಶ್ಲೀಲ ವಿಡಿಯೋಗಳಿರುವಂತಹ ಒಂದು ಪೆನ್ಡ್ರೈವ್ಗಳು ಇಡೀ ಜಿಲ್ಲೆಯಾದ್ಯಂತ ಓಡಾಡಿದೆ. ಇದು ತಲೆಯಲ್ಲಿ ಬರೋದು ಯಾರಾದ್ರು ವಿಕೃತ ಕಾಮಿಗಳಿಗೆ ಅಷ್ಟೇ ಬರಕ್ ಸಾಧ್ಯ ಇರೋದು, ಉಮೇಶ್ ರೆಡ್ಡಿ ಅಂತವ್ರಿಗೆ ಮಾತ್ರ ಬರಕ್ ಸಾಧ್ಯ ಇರೋದು. ಇದನ್ನ ಮಾಡಿರುವಂತ ವ್ಯಕ್ತಿ ಉಮೇಶ್ ರೆಡ್ಡಿಗೆ ಸಮ.
ಲೈಂಗಿಕ ಕೃತ್ಯ ನಡೆಸಿ ಅದರಲ್ಲಿ ಕೆಲವು ಲೈಂಗಿಕ ದೌರ್ಜನ್ಯಗಳನ್ನು, ಅದನ್ನ ನೀವು ಕಾನೂನು ಭಾಷೆಯಲ್ಲಿ ರೇಪ್ ಅಂತ ಹೇಳ್ಬೋದು.
ಇಷ್ಟು ದಿನಗಳ ಕಾಲ ಸಲೀಸಾಗಿ ಕಾನೂನಿನ ಹಿಡಿತಕ್ಕೆ ಸಿಕ್ಕದೇನೆ ತಪ್ಪಿಸ್ಕೊಂಡು ತಿರುಗಾಡುವಂತ ಅವಕಾಶ ಯಾಕೆ ಆತನಿಗೆ ದೊರಕ್ತಾ ಇದೆ?
ಒಬ್ಬ ಅಯೋಗ್ಯ ಮತ್ತು ಅವಿವೇಕಿ ರಾಜಕಾರಣಿಯಿಂದ ಕರ್ನಾಟಕದ ವಿಧಾನಸಭೆಯ ಒಂದು ಘನತೆ ಗೌರವ ಇವತ್ತು ಮಣ್ಣುಪಾಲಾಗಿದೆ.
ಹೇಳೋದು ದೊಡ್ಡ ದೊಡ್ಡ ಮಾತು, ಮಾಡೋದು ಮಾತ್ರ ಹಲ್ಕ ಕೆಲಸ.
ನಾಡು ನುಡಿ ಚಿಂತನೆಗಳಿಗೆ ವೇದಿಕೆಯಾಗಿದೆ.
ಸಹಜವಾಗಿ ಇದೊಂದು ನಾಡು ನುಡಿ ಹಬ್ಬ ಇದು.
ಬಹುಶಃ ನಾವು ಕೋಟ್ಯಾಂತರ ರೂಪಾಯಿಗಳ ಬಜೆಟ್ ಹಾಕೊಂಡು ಕೆಲಸ ಶುರು ಮಾಡಿದ್ರೆ ಏನು ಆಗಲ್ಲ ಇವತ್ತಿನ ಪರಿಸ್ಥಿತಿ.
ನಕ್ಷತ್ರ ಅಂತ ಹೇಳಿದ್ರೆ ಏನು, ಚಂದ್ರ ಅಂತ ಹೇಳಿದ್ರೆ ಏನು ಅಂತ ಅದರ ವಿಷಯ ತಿಳಿಯುವ ಕುತೂಹಲ ಇರುತ್ತೆ. ಹಾಗೆ ಕನ್ನಡ ವಿಷಯ ತಿಳಿ ತಿಳಿಯುವ ಕುತೂಹಲ ಇರುತ್ತೆ.
ನಿಯಮಗಳನ್ನು
ಜೊತೆಗೆ ಹೊಸ ಸಂಶೋಧನೆಗಳ ಜಾಡು ಹಿಡಿದಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಕನ್ನಡ ಪ್ಲಾನೆಟ್ ವಿಡಿಯೋ ಸರಣಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಈ ಊರಿಗೆ ರಾಜಘಟ್ಟ ಅಂತ ಹೆಸರು ಬಂದಿದ್ದಕ್ಕೆ ಕೂಡ ಬೌದ್ಧ ಧರ್ಮದ ಹಿನ್ನೆಲೆನೇ ಇದೆ. ಶಾತವಾಹನರ ಕಾಲದಲ್ಲಿ ಸಹ ಬೌದ್ಧ ಧರ್ಮಕ್ಕೆ ವ್ಯಾಪಕವಾದ ಮನ್ನಣೆ ದೊರಕುವುದಕ್ಕೆ ಸಾಕ್ಷಿ.
ಪ್ರಿಯರೇ, ನೀವೆಲ್ಲ ಹರಸಿದ್ದೀರಿ, ಬೆನ್ನಿಗೆ ನಿಂತಿದ್ದೀರಿ. ಕನ್ನಡ ಪ್ಲಾನೆಟ್ ನಿಮ್ಮ ಮನೆಯ ಕೂಸು, ನಿಮ್ಮ ಎದೆಯ ದನಿ, ಕತ್ತಲ ದಾರಿಯಲ್ಲೊಂದು ಬೆಳಕಿನ ದೊಂದಿ. ಇನ್ನು ಮುಂದೆಯೂ ಜೊತೆಗಿರಿ.